Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಮಗೆ ವಾರಾಹಿ ನವರಾತ್ರಿಗಳು ಪ್ರಾರಂಭ ಆಗಿದೆ. ವಾರಾಹಿ ದೇವಿಯ ಈ ನವರಾತ್ರಿಗಳನ್ನು ಎಷ್ಟೋ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಆಚರಣೆ ಮಾಡೋರು ತುಂಬ ವಿಶೇಷವಾಗಿ ಈ ವ್ರತನ ಒಂಬತ್ತು ದಿನ ಮಾಡ್ತೀವಿ ಅನ್ನೋರು ಸುಮಾರು ಜನ ಇದ್ದಾರೆ. ಆ ಒಂದು ಫಾಲೋ ಯಾವ ಥರ ಮಾಡೋದು, ಪ್ರತಿನಿತ್ಯ ಒಂದು ದೀಪಾರಾಧನೆ ಹಾಗೂ ನೈವೇದ್ಯ ಇದನ್ನೆಲ್ಲ ಮಾಡುವ ಒಂದು ನಮಗೆ ಶಕ್ತಿ ಇದೆ, ನಾವು ಮಾಡ್ತಾಯಿದ್ದೀವಿ ಅನ್ನೋರು ತುಂಬ ಸಂತೋಷ ಮಾಡಬಹುದು. ತುಂಬ ಜನಕ್ಕೆ ಈ ಒಂದು ವ್ರತ ಕೂಡ ಮಾಡ್ಕೊಳ್ಳೋದಕ್ಕೆ ಒಂದು ಸಮಯದ ಅಭಾವ ಅಥವಾ ಏನೋ ಒಂದು ಅವ್ರದ್ದೇ ಆದಂಥ ಪರ್ಸ್ನಲ್ ಪ್ರಾಬ್ಲಮ್ಸು ಇರಬಹುದು. ಏನು ಮಾಡದೇ ಇದ್ರೂ, ಯಾಕಂದರೆ ನಾವು ಒಂಬತ್ತು ದಿನ ಮಾಡ್ತೀವಿ ಅಂದರೆ ತುಂಬ ಒಂದು ಕಟ್ಟುನಿಟ್ಟಾಗಿ ತುಂಬ ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೇನಾದರೂ ಸ್ವಲ್ಪ ತಪ್ಪುಗಳಾದ್ರೂ ಅಡೆತಡೆಗಳಾದ್ರೂ ಮತ್ತು ಕಷ್ಟಗಳು ಪಡಬೇಕಾಗುತ್ತೆ. ಅದರಿಂದ ಒಂದು ನಂಬಿಕೆಯಿಂದ ಸಾಧಾರಣವಾಗಿ ನಾವು ತುಂಬ ಸರಳ ವಿಧಾನದಲ್ಲೇ ನಾವು ಕೂಡ ಮಂತ್ರಗಳನ್ನ ಹೇಳ್ಕೊಂಡು ಅಷ್ಟೇ ಫಲವನ್ನು ಪಡಿಬಹುದು. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈ ನವರಾತ್ರಿಗಳಲ್ಲಿ ನಾವು ಫೋಟೋ ವಿಗ್ರಹ ಇಟ್ಕೊಳ್ಳೇಬೇಕಾ, ಇಟ್ಟು ಪೂಜೆ ಮಾಡಲೇಬೇಕಾ ಅನ್ನೋರಿಗೆ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ನಾವು ದೀಪ ಮಾತ್ರ ಹಚ್ತೀವಿ ಅನ್ನೋದಾದರೆ ದೀಪಗಳ ಬಗ್ಗೆ ಕೆಲವೊಂದು ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ವೀಕ್ಷಿಸಿ. ಅಥವಾ ದೀಪಾರಾಧನೆ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲಕ್ಕ, ನಾವು ಸುಮಾರು ಜನ ಹೇಳ್ತಾ ಇದ್ದಾರೆ, ಕೆಲಸದ ಒತ್ತಡದಿಂದ ನಾವು ಓದ್ಕೊಳ್ತಾ ಇದ್ದೀವಿ, ಪಿ ಜಿಯಲ್ಲಿದ್ದೀವಿ, ನಮಗೂ ಕೂಡ ಒಂದು ಒಂದು ಪ್ರೊಟೆಕ್ಟ್ ಅಂತ ಏನು ಹೇಳ್ತೀವಿ ಆ ಥರ ಇರುವಂಥ ಮಂತ್ರಗಳನ್ನ ಹೇಳಿ ಅಂತ. ತುಂಬ ಜನಕ್ಕೆ ಈಗ ಒಂದು ಏನು ಪೇಷನ್ಸು ಅನ್ನೋದು ಸ್ವಲ್ಪ ಕಡಿಮೆ ಆಗಿರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ತಾಳ್ಮೆ ಅನ್ನೋದು ಬಹಳ ಮುಖ್ಯ ನಮಗೆ. ಯಾಕಂದರೆ ತಾಳ್ಮೆ ಇಲ್ಲದೇ ಇದ್ದರೆ ನಮ್ಮ ಮನಸ್ಥಿತಿ ನಮ್ಮ ಹತೋಟಿಯಲ್ಲಿ ಇರೋದಿಲ್ಲ. ಅದರಿಂದ ಈ ಇದಕ್ಕೆಲ್ಲನೂ ಸುಮಾರು ನಾವು ಮನಸ್ಥಿತಿನ ಕಳ್ಕೊಂಡಾಗ ದುಃಖಕ್ಕೆ ಗುರಿಯಾಗ್ತೀವಿ. ತುಂಬ ಆಸೆ ಪಟ್ಟಾಗೂ ಕೂಡ ನಮಗೆ ಸಿಗಲಿಲ್ಲ ಅಂದರೆ ಅದರಿಂದ ಕೂಡ ನಾವು ತುಂಬ ನೋವಿಗೆ ಗುರಿಯಾಗ್ತೀವಿ. ಅದರಿಂದ ಈ ಒಂದು ಮಂತ್ರ ನಮ್ಮ ಎಲ್ಲ ದುಃಖಗಳಿಗೂ ಈ ಮಂತ್ರ ತುಂಬ ಸೂಕ್ತವಾಗಿದೆ. ಒಂದು ಐದು ನಿಮಿಷ ಹೇಳ್ಕೊಂಡ್ರೆ ಸಾಕು. ಏಕೆಂದರೆ ಈ ಮಂತ್ರದ ಶಕ್ತಿ ಅಷ್ಟು ಇದೆ ಸ್ನೇಹಿತರೆ. ವಾರಾಹಿ ದೇವಿಯ ಬೀಜ ಮಂತ್ರಗಳನ್ನ ಯಾರು ನಿಂತ ಜಾಗದಲ್ಲೇ ಪಠಣೆ ಮಾಡಿದಾಗ ಸು ಸುಮಾರು ನೋವಲ್ಲಿದ್ದೀವಿ ನಾವು, ನಮಗೆ ಬೇರೆ ದಾರಿನೇ ಇಲ್ಲ ಅನ್ನೋರು ಕೂಡ ಹೇಳ್ದಾಗ, ಇದನ್ನು ಹೇಳಬೇಕು ಅಂದರೆ ನಮಗೆ ಒಂದು ನಂಬಿಕೆ ಇರಲೇಬೇಕು. ಶ್ರದ್ಧಾಭಕ್ತಿಯಿಂದ ನಮಗೆ ಆ ಕೆಲಸ ಆಗೇ ಆಗುತ್ತೆ, ತಾಯಿಯನ್ನು ನಾವು ನಂಬಿದ್ದೀವಿ ಅನ್ನೋರು ತಪ್ಪದೆ ನೀವು ಯಾವುದೇ ಒಂದು ಒಂಬತ್ತು ದಿನ ನವರಾತ್ರಿಗಳ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ತಪ್ಪದೆ ಈ ಮಂತ್ರನ ನೀವು ಪಠಣೆ ಮಾಡಬಹುದು. ಈ ಪಠಣೆ ಮಾಡಬೇಕಾದ್ರೆ ಮಂತ್ರನ, ಯಾಕಂದರೆ ವಾರಾಹಿ ದೇವಿ ಬಂದು ತುಂಬ ಈ ಹಣ್ಣು ಹಂಪ್ಲು, ಭೂಮಿಯ ಒಳಗೆ ಬೆಳೆಯುವ ಹಣ್ಣು ಹಂಪ್ಲು ಅಂದರೆ ತುಂಬ ಪ್ರಿಯಕರವಾಗಿರುತ್ತೆ. ಸಾಧ್ಯವಾದರೆ ಅದನ್ನು ಕೂಡ ನೀವು ಇಟ್ಟು ಈ ಮಂತ್ರನ ಹೇಳ್ಕೊಳ್ಬಹುದು. ಅದು ಆಗೋದಿಲ್ಲ ನಮ್ಮ ಕೈಯಲ್ಲಿ, ನಾವು ಕೆಲಸದ ಜಾಗದಲ್ಲೇ ಹೇಳ್ಕೊಳ್ಬಹುದಾ ಅನ್ನೋದಾದರೆ ತಪ್ಪದೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ರಾತ್ರಿ ದೇವತೆ ಆಗಿರೋದ್ರಿಂದ ಸಾಧ್ಯವಾದಷ್ಟು ರಾತ್ರಿ ನೀವು ಮನೆಗೆ ಬಂದಾಗ ಒಂದು ಪುಟ್ಟದಾಗಿ ತಾಯಿಯ ಹೆಸರಲ್ಲಿ ತುಪ್ಪದ ದೀಪ ಅಥವಾ ನೀವು ಯಾವುದೇ ಒಂದು ಸಣ್ಣದಾಗಿ ದೀಪನ ಹಚ್ಚಿ ಆ ದೀಪದಲ್ಲೇ ತಾಯಿ ನೀನು ನೆಲೆಸಿದೀಯಾ, ಒಂಬತ್ತು ದಿನಗಳು ನಾವು ಮಾಡ್ಕೊಳ್ಳೋದಕ್ಕೆ ನಮಗೆ ಶಕ್ತಿ ಇಲ್ಲ, ನೀನೇ ಕರುಣೆ ತೋರಿಸು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ನಿಮ್ಮ ಕಷ್ಟಗಳು ಏನಿದೆ ನೋಡಿ, ನಿಮಗೆ ಏನು ಒಂದು ಬೇಕು, ಆ ಇನ್ಕಂಪ್ಲೀಟ್ ಯಾವುದು ಅನಿಸುತ್ತೋ ಅದನ್ನು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಆ ಕೇಳಿಕೊಳ್ಳುವಾಗ ನಮಗೆ ಇನ್ನೊಬ್ಬರ ಮೇಲೆ ಅಂದರೆ ನಾವು ಏನಾದರೂ ಅವ್ರು ನಮ್ಗೆ ತೊಂದರೆ ಕೊಟ್ಟಿದ್ದರೆ, ಕಷ್ಟಗಳು ಕೊಟ್ಟಿದ್ದರೆ ಅವರು ನಾಶ ಆಗಬೇಕು, ಈ ರೀತಿ ಎಲ್ಲನೂ ಕೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಆ ತಾಯಿಗೆ ಯಾವ ಒಂದು ದಿನ, ಯಾವ ಕ್ಷಣ ಏನು ಕೊಡಬೇಕು, ಎಷ್ಟು ಕೊಡಬೇಕು ಎಲ್ಲ ಗೊತ್ತಿರುತ್ತೆ ನಮಗೆ. ಆ ತಾಯಿನೇ ಎಲ್ಲನೂ ಕೊಡ್ತಾಳೆ. ಅದರಿಂದ ಯಾರು ನಮಗೆ ಕೆಟ್ಟದನ್ನು ಬಯಸಿರ್ತಾರೋ ಅವ್ರಿಗೂ ಕೂಡ ಶಿಕ್ಷೆ ಆಗೋ ಥರ ಆ ತಾಯಿನೇ ನೋಡ್ಕೊಳ್ತಾಳೆ. ಈ ಕಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲಿ ಈ ಮಂತ್ರ ಪಠಣೆ ಮಾಡಿ. ಯಾಕಂದರೆ ಈ ಮಂತ್ರ ಪಠಣೆ ಮಾಡಿ ಎಷ್ಟೋ ಜನ ನೋವಿಂದ ಒಂದು ಆ ತಂಟೆ ತಾಪತ್ರೆಗಳಿಂದ ಹೊರಗೆ ಬಂದಿದ್ದಾರೆ. ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ ದುಃಖ ಹಾಂತ್ರಿ. ಮಂತ್ರಗಳನ್ನು ನೀವೇನಾದರೂ ಬರ್ಕೊಳ್ಳೋದಕ್ಕೊಂದು ಬುಕ್ ಇಟ್ಕೊಂಡಿದ್ರೆ ತುಂಬ ಸಂತೋಷ, ಅದರಲ್ಲಿ ಬರೆದು ಇಟ್ಕೊಳ್ಳಿ. ಯಾಕಂದರೆ ಮಂತ್ರಗಳು ನಮಗೆ ಯಾವ ಸಮಯದಲ್ಲಾದ್ರೂ ಬಹಳ ಒಂದು ಸಹಾಯಕ್ಕೆ ಬರುತ್ತೆ. ಕಷ್ಟದಲ್ಲಿದ್ದಾಗ ಯಾರನ್ನಾದರೂ ನಾವು ಏನಾದರೂ ಸಹಾಯ ಕೇಳಿದಾಗೂ ಕೂಡ ಅವರು ನಮ್ಮ ಬಗ್ಗೆ ತುಂಬ ಕಡಿಮೆ ನೋಡಿ ಹೆಲ್ಪ್ ಮಾಡದೇ ಇರುವ ಸಮಯದಲ್ಲಿ ಈ ಮಂತ್ರಗಳೇ ಸಹಾಯಕ್ಕೆ ಬರೋದು. ಯಾವಾಗಲೂ ನಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ ಕೂಡ ಬೇಕು ಅನ್ನೋರು ಈ ಮಂತ್ರ ಪಠಣೆ ಮಾಡಿ ನೋಡಿ. ಈ ದಿನಗಳಲ್ಲಿ ಮಂತ್ರಗಳನ್ನು ಜಪ ಮಾಡೋದು ಬಹಳ ಒಳ್ಳೆಯದು, ತುಂಬ ಶಕ್ತಿದಾಯಕವಾಗಿರುತ್ತೆ. ಏನೇ ಕೋರಿಕೆಗಳಿದ್ರೂ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಮೊದಲಿಗೆ ನಮ್ಮ ಭೂಮಿಗೆ ಸಂಬಂಧಪಟ್ಟಂತೆ ಆ ತಾಯಿ ನೆರವೇರಿಸ್ಕೊಡೋದು ಬ ನಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ನಿಮ್ಗೇನಾದರೂ ಭೂಮಿ ಬಗ್ಗೆ ಕೇಳಬೇಕು ಅಂದ್ರೂ ಸಂಕಲ್ಪ ಮಾಡಿಕೊಂಡು ಈ ಸಮಯದಲ್ಲೇ ಕೇಳ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ.
ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.